ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ಒಂದು ಆ್ಯಡ್ ಬರುತ್ತೆ, ಮೊದಲು ಬರ್ತಾ ಇತ್ತು, ಈಗ ಬರ್ತಾ ಇಲ್ಲ ಅಂತ ಅನ್ಸುತ್ತೆ. ಪಿಕ್ಚರ್ ಟಾಕೀಸಲ್ಲಿ ಕೂತಾಗ ಈ ಪಟ್ಟಣಕ್ಕೆ ಏನಾಗಿದೆ ಅಂತ ಬರ್ತಾ ಇತ್ತು. ಈಗ ನಾವು ಅದನ್ನು ಕೇಳಬೇಕು, ಈ ರಾಜ್ಯಕ್ಕೆ ಏನಾಗಿದೆ, ನಮ್ಮ ರಾಜ್ಯವನ್ನು ಆಳುವವರಿಗೆ ಏನಾಗಿದೆ? ಒಬ್ಬರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ, ಇನ್ನೊಬ್ಬರು ಕೆ ಪಿ ಸಿ ಸಿ ಅಧ್ಯಕ್ಷ ಆಗಬೇಕು ಅಂತೇಳಿ, ಇನ್ನೊಬ್ಬರು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಆಗಬೇಕು ಅಂತೇಳಿ, ಇನ್ನೊಬ್ಬರು ಇದೇ ಆಗೋಯ್ತಲ್ಲ. ರಾಜ್ಯದಲ್ಲಿ ರಾಬರಿ ಆಗ್ತಾ ಇದೆ, ರಾಬರಿ ತೊಂಬತ್ಮೂರು ಲಕ್ಷ, ಹನ್ನೆರಡು ಕೋಟಿ, ಇನ್ನೊಂದು ಕಡೆ ಮತ್ತೊಂದು ಕಡೆ ಜಾತಿ ಮತ ಭೇದ ಅನ್ನೋದೇ ಡಬ್ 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 ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ, ಕೇಳೋರಿಲ್ಲ ಕೇಳೋರಿಲ್ಲ, ಅರಾಜಕತೆ ಸೃಷ್ಟಿಯಾಗಿದೆ. ಅದರ ನಡುವೆ ಇವತ್ತೊಂದು ರೇಪ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳ ಹತ್ರ ಕೇಳಿದ್ರೆ, ಯಾಕೆ ಬಿ ಜೆ ಪಿ ಅವಧಿಯಲ್ಲಿ ಮತ್ತು ನೀವು ಯಾಕೆ ಆದ್ರಿ ಮುಖ್ಯಮಂತ್ರಿ, ಅವರ ಅವರನ್ನೇ ಬಿಟ್ಬಿಡಿ ಆಗಿದ್ರೆ, ಅವರ ಕಾಲದಲ್ಲಿ ಆಗಿಲ್ಲ, ಮತ್ತು ನಿಮ್ಮ ಕಾಲದಲ್ಲಿ ನಿಮಗೂ ಅವ್ರಿಗೆ ಏನ್ರಿ ಸಂಬಂಧ ವ್ಯತ್ಯಾಸ ಮುಖ್ಯಮಂತ್ರಿಗಳೇ? We never expected like this. ನಿಮ್ಮಿಂದ ಅದು ಕೂಡ ಹೇಳಿದ ರೀತಿ ಅಂದರೆ ಎಲ್ಲವನ್ನ ರಾಜ್ಯಕ್ಕೆ ಬೆರೆಸ್ಬಿಡ್ತೀರಾ? ಅವರ ಕಾಲದಲ್ಲಾಗಿದೆ, ಮತ್ತು ನೀವೇನು ಮಾಡ್ತಾ ಇದ್ದೀರಿ ಆಗಿದ್ರೆ? ನೀವೇನು ಮಾಡ್ತಾ ಇದ್ದೀರಿ ಆಗಿದ್ರೆ? ಆ ಕಾಲದಲ್ಲಾಗಿದೆ, ವಿರೋಧ ಪಕ್ಷದ ನೀವೇ ತಾನೇ ಇದ್ದಿದ್ದು. ಏನಾಗಿದೆ ಕರ್ನಾಟಕಕ್ಕೆ? ಬೀದರ್ನಿಂದ ಹಿಡಿದು ಎಲ್ಲ ಕಡೆ ಈ ಕರ್ನಾಟಕಕ್ಕೆ ಏನಾಗಿದೆ? ಬೀದರ್ನಿಂದ ಹಿಡಿದು ಮಂಗಳೂರಿನವರೆಗೆ ರಾಬ್ರಿ ನಡೀತಾ ಇದೆ. ಒಂದೆರಡು ರೂಪಾಯಿ ಅಲ್ಲ, ಕೋಟಿ ಕೋಟಿ. ಇನ್ನೊಬ್ಳು ಐನಾತಿ ಹೆಂಗಸು ಹದಿನಾಲ್ಕು ಕೆ ಜಿ ಚಿನ್ನ ತಗೊಂಡು ಹೋಗ್ತಾಳೆ. ಅವಳ ರಕ್ಷಣೆಗೆ ಇಬ್ಬರು ಶಾಸಕರ ಹೆಸರು ಕೇಳಿ ಬರ್ತಾ ಇದೆ, ಮಾಜಿ ಸಚಿವರ ಹೆಸರು ಕೇಳಿ ಬರ್ತಾ ಇದೆ. ರಾಬರಿ ಆಗ್ತಾ ಇದೆ. ಹಸುಗಳ ಕೆಚ್ಚಲು ಕೊಯ್ಯುವ ರಾಕ್ಷಸರು ಹುಟ್ಟಿಕೊಂಡಿದ್ದಾರೆ. ಇದೀಗ ಬಸ್ಸಿಗೆ ಕಾಯ್ತಾ ಇದ್ದ ಮಹಿಳೆ ಮೇಲೆ ಅತ್ಯಾಚಾರ ನಡೆದಿದೆ. ಅದನ್ನು ಸಿ ಎಂ ಬಳಿ ಕೇಳಿದ್ರೆ ಸಿ ಎಂ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಹೇ ಛೇ, ಇದು ತಲೆ ತಗ್ಗಿಸುವ ವಿಚಾರ. ರಿಪೋರ್ಟ್ ನಿಮ್ಮ ಮುಂದೆ.
ಯಾವುದು ರೇಪೇ ಆಗಿರ್ಲಿಲ್ವ?
ಬೆಂಗಳೂರಿನಲ್ಲಿ ಯುವತಿ ಮೇಲೆ ಗ್ಯಾಂಗ್ ರೇಪ್, ಬಸ್ಗೆ ಕಾಯುತ್ತಿದ್ದಾಗಲೇ ಹೊತ್ತೊಯ್ದು ಅತ್ಯಾಚಾರ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ರಾಜಕಾರಣಿಗಳು ಅಧಿಕಾರಕ್ಕಾಗಿ ಕಿತ್ತಾಡ್ತಿದ್ದಾರೆ. ರಾಜ್ಯ ಮಾತ್ರ ಹೊತ್ತಿ ಉರಿಯುತ್ತಿದೆ. ಹಾಡಹಗಲೇ ದರೋಡೆಗಳು ನಡೆಯುತ್ತಿವೆ. ಹೆಣ್ಮಕ್ಳು ರಸ್ತೆಗಿಳಿಯೋದೇ ಅಪರಾಧ ಎನ್ನುವಂತಾಗಿದೆ. ಇಂದು ರಾಜಧಾನಿ ಬೆಂಗಳೂರಿನಲ್ಲಿ ಯುವತಿ ಮೇಲೆ ಗ್ಯಾಂಗ್ ರೇಪ್ ನಡೆದಿದೆ ಅನ್ನೋ ಆರೋಪ ಕೇಳಿಬಂದಿದೆ. ರಾಜ್ಯ ರಾಜಧಾನಿಯಲ್ಲಿ ಯುವತಿ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಲಾಗಿದೆಯಂತೆ. ಬಸ್ಗಾಗಿ ಕಾಯುತ್ತಿದ್ದ ನನ್ನನ್ನ ಎಳೆದೊಯ್ದು ಅತ್ಯಾಚಾರ ನಡೆಸಿದ್ದಾರೆ. ನನ್ನ ಬಳಿ ಇದ್ದ ಚಿನ್ನಾಭರಣ, ಹಣ ಕಳ್ಳತನ ಮಾಡಿದ್ದಾರೆ ಅಂತ ಯುವತಿ ದೂರು ದಾಖಲಿಸಿದ್ದಾಳೆ. ಸದ್ಯ ಪ್ರಕರಣ ಸಂಬಂಧ ಎಸ್ ಜೆ ಪಾರ್ಕ್ ಠಾಣೆ ಪೊಲೀಸರು ಗಣೇಶ್ ಹಾಗೂ ಶರವಣ ಅನ್ನೋರನ್ನ ಬಂಧಿಸಿದ್ದಾರೆ. ಬಿಜೆಪಿ ಕಾಲದಲ್ಲಿ ರೇಪ್ ಆಗಲ್ವಾ ಅಂದ್ರು ಸಿಎಂ.
ರೇಪ್ಗೂ ಬಿಜೆಪಿಗೂ ಏನ್ ಸಂಬಂಧ ಸ್ವಾಮಿ? ಬೆಂಗಳೂರು ರೇಪ್ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಸಿಎಂ ಒಂದು ಹೇಳಿಕೆ ಕೊಟ್ಟರು. ಅದನ್ನ ಕೇಳಿದವರು ಸಿದ್ದರಾಮಯ್ಯ ಇಷ್ಟೊಂದು ಬೇಜವಾಬ್ದಾರಿತನದಿಂದ ಮಾತಾಡ್ತಾರ ಅಂತ ಪ್ರಶ್ನಿಸತೊಡಗಿದ್ದಾರೆ.
ಕಾಲದಲ್ಲಿ ಯಾವುದೂ ರೇಪೇ ಆಗಿರಲಿಲ್ಲ. ರೇಪ್ ಆಗಬಾರದು, ಮಹಿಳೆಯರಿಗೆ ರಕ್ಷಣೆ ಸಿಗಬೇಕು. ಬಟ್ ಸಮಾಜದಲ್ಲಿ ಸಮಾಜಘಾತಕ ಶಕ್ತಿಗಳು ಇಂಥ ಕೆಲಸ ಎಲ್ಲ ಮಾಡ್ತವೆ. ಅವ್ರ ಮೇಲೆ ಸೀರಿಯಸ್ ಆಗಿ ಕ್ರಮ ತಗೋತೀವಿ.
ಕೊಲೆ, ಸುಲಿಗೆ, ಅತ್ಯಾಚಾರ ಕೇಳಿದ್ರು ಕೂಡ ಬಿಜೆಪಿ ಕಾಲದಲ್ಲಿ ಆಗಿಲ್ಲ ಅಂತ ಹೇಳ್ತಾರೆ. ಮತ್ತೆ ಜನ ಇವ್ರನ್ನ ಯಾಕೆ ಅಧಿಕಾರದಲ್ಲಿ ಇರಬೇಕು? ಬಿಜೆಪಿ ಕಾಲದಲ್ಲಿ ಆದಂಗ ಆಗಿದ್ರೆ ನೀವ್ಯಾಕೆ ಅಧಿಕಾರದಲ್ಲಿ ಇದ್ದೀರಾ? ನಾವೇನೋ ಬಿಜೆಪಿಗಿಂತ ಡಿಫರೆಂಟು, ಬಿಜೆಪಿಗಿಂತ ನಾವು ಬಹಳ ಸ್ವಚ್ಛ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಬಿಜೆಪಿಗೆ ಯಾಕೆ ಹೋಲಿಕೆ ಮಾಡ್ಕೊಂತೀರಾ ನೀವು?
ರಾಜ್ಯದಲ್ಲಿ ಅಪರಾಧ ಪ್ರಕರಣ ವಾಯು ವೇಗದಲ್ಲಿ ಹೆಚ್ಚುತ್ತಿವೆ. ಇದೇ ಸ್ಥಿತಿ ಮುಂದುವರೆದ್ರೆ ಜನ ರೊಚ್ಚಿಗೇಳೋದು ಪಕ್ಕಾ. Bureau report, Republic Kannada.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ಒಂದು ಆ್ಯಡ್ ಬರುತ್ತೆ, ಮೊದಲು ಬರ್ತಾ ಇತ್ತು, ಈಗ ಬರ್ತಾ ಇಲ್ಲ ಅಂತ ಅನ್ಸುತ್ತೆ. ಪಿಕ್ಚರ್ ಟಾಕೀಸಲ್ಲಿ ಕೂತಾಗ ಈ ಪಟ್ಟಣಕ್ಕೆ ಏನಾಗಿದೆ ಅಂತ ಬರ್ತಾ ಇತ್ತು. ಈಗ ನಾವು ಅದನ್ನು ಕೇಳಬೇಕು, ಈ ರಾಜ್ಯಕ್ಕೆ ಏನಾಗಿದೆ, ನಮ್ಮ ರಾಜ್ಯವನ್ನು ಆಳುವವರಿಗೆ ಏನಾಗಿದೆ? ಒಬ್ಬರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ, ಇನ್ನೊಬ್ಬರು ಕೆ ಪಿ ಸಿ ಸಿ ಅಧ್ಯಕ್ಷ ಆಗಬೇಕು ಅಂತೇಳಿ, ಇನ್ನೊಬ್ಬರು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಆಗಬೇಕು ಅಂತೇಳಿ, ಇನ್ನೊಬ್ಬರು ಇದೇ ಆಗೋಯ್ತಲ್ಲ. ರಾಜ್ಯದಲ್ಲಿ ರಾಬರಿ ಆಗ್ತಾ ಇದೆ, ರಾಬರಿ ತೊಂಬತ್ಮೂರು ಲಕ್ಷ ಹನ್ನೆರಡು ಕೋಟಿ ಇನ್ನೊಂದು ಕಡೆ, ಮತ್ತೊಂದು ಕಡೆ ಜಾತಿ ಮತ ಭೇದ ಅನ್ನೋದೇ ಡಬ್ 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 ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ, ಕೇಳೋರಿಲ್ಲ ಕೇಳೋರಿಲ್ಲ, ಅರಾಜಕತೆ ಸೃಷ್ಟಿಯಾಗಿದೆ. ಅದರ ನಡುವೆ ಇವತ್ತೊಂದು ರೇಪ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳ ಹತ್ರ ಕೇಳಿದ್ರೆ, ಯಾಕೆ ಬಿ ಜೆ ಪಿ ಅವಧಿಯಲ್ಲಿ, ಮತ್ತು ನೀವು ಯಾಕಾದ್ರಿ ಮುಖ್ಯಮಂತ್ರಿ? ಅವರ ಅವರನ್ನೇ ಬಿಟ್ಬಿಡಿ ಆಗಿದ್ರೆ, ಅವರ ಕಾಲದಲ್ಲಿ ಆಗಿಲ್ಲ, ಮತ್ತು ನಿಮ್ಮ ಕಾಲದಲ್ಲಿ ನಿಮಗೂ ಅವ್ರಿಗೆ ಏನ್ರಿ ಸಂಬಂಧ ವ್ಯತ್ಯಾಸ ಮುಖ್ಯಮಂತ್ರಿಗಳೇ? We never expected like this. ನಿಮ್ಮಿಂದ ಅದು ಕೂಡ ಹೇಳಿದ ರೀತಿ ಅಂದರೆ ಎಲ್ಲವನ್ನ ರಾಜ್ಯಕ್ಕೆ ಬೆರೆಸ್ಬಿಡ್ತೀರಾ? ಅವರ ಕಾಲದಲ್ಲಾಗಿದೆ, ಮತ್ತು ನೀವೇನು ಮಾಡ್ತಾ ಇದ್ದೀರಿ ಆಗಿದ್ರೆ? ನೀವೇನು ಮಾಡ್ತಾ ಇದ್ದೀರಿ ಆಗಿದ್ರೆ? ಆ ಕಾಲದಲ್ಲಾಗಿದೆ, ವಿರೋಧ ಪಕ್ಷದ ನೀವೇ ತಾನೇ ಇದ್ದಿದ್ದು. ಏನಾಗಿದೆ ಕರ್ನಾಟಕಕ್ಕೆ? ಬೀದರ್ನಿಂದ ಹಿಡಿದು ಎಲ್ಲ ಕಡೆ ಈ ಕರ್ನಾಟಕಕ್ಕೆ ಏನಾಗಿದೆ? ಬೀದರ್ನಿಂದ ಹಿಡಿದು ಮಂಗಳೂರಿನವರೆಗೆ ರಾಬ್ರಿ ನಡೀತಾ ಇದೆ. ಒಂದೆರಡು ರೂಪಾಯಿ ಅಲ್ಲ, ಕೋಟಿ ಕೋಟಿ. ಇನ್ನೊಬ್ಳು ಐನಾತಿ ಹೆಂಗಸು ಹದಿನಾಲ್ಕು ಕೆ ಜಿ ಚಿನ್ನ ತಗೊಂಡು ಹೋಗ್ತಾಳೆ. ಅವಳ ರಕ್ಷಣೆಗೆ ಇಬ್ಬರು ಶಾಸಕರ ಹೆಸರು ಕೇಳಿ ಬರ್ತಾ ಇದೆ, ಮಾಜಿ ಸಚಿವರ ಹೆಸರು ಕೇಳಿ ಬರ್ತಾ ಇದೆ. ರಾಬರಿ ಆಗ್ತಾ ಇದೆ. ಹಸುಗಳ ಕೆಚ್ಚಲು ಕೊಯ್ಯುವ ರಾಕ್ಷಸರು ಹುಟ್ಟಿಕೊಂಡಿದ್ದಾರೆ. ಇದೀಗ ಬಸ್ಸಿಗೆ ಕಾಯ್ತಾ ಇದ್ದ ಮಹಿಳೆ ಮೇಲೆ ಅತ್ಯಾಚಾರ ನಡೆದಿದೆ. ಅದನ್ನು ಸಿ ಎಂ ಬಳಿ ಕೇಳಿದ್ರೆ ಸಿ ಎಂ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಹೇ ಛೇ, ಇದು ತಲೆ ತಗ್ಗಿಸುವ ವಿಚಾರ. ರಿಪೋರ್ಟ್ ನಿಮ್ಮ ಮುಂದೆ.
ಯಾವುದೂ ರೇಪೇ ಆಗಿರಲಿಲ್ಲ.
ಬೆಂಗಳೂರಿನಲ್ಲಿ ಯುವತಿ ಮೇಲೆ ಗ್ಯಾಂಗ್ ರೇಪ್. ಬಸ್ಗೆ ಕಾಯುತ್ತಿದ್ದಾಗಲೇ ಹೊತ್ತೊಯ್ದು ಅತ್ಯಾಚಾರ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ರಾಜಕಾರಣಿಗಳು ಅಧಿಕಾರಕ್ಕಾಗಿ ಕಿತ್ತಾಡ್ತಿದ್ದಾರೆ. ರಾಜ್ಯ ಮಾತ್ರ ಹೊತ್ತಿ ಉರಿಯುತ್ತಿದೆ. ಹಾಡಹಗಲೇ ದರೋಡೆಗಳು ನಡೆಯುತ್ತಿವೆ. ಹೆಣ್ಮಕ್ಳು ರಸ್ತೆಗಿಳಿಯೋದೇ ಅಪರಾಧ ಎನ್ನುವಂತಾಗಿದೆ. ಇಂದು ರಾಜಧಾನಿ ಬೆಂಗಳೂರಿನಲ್ಲಿ ಯುವತಿ ಮೇಲೆ ಗ್ಯಾಂಗ್ ರೇಪ್ ನಡೆದಿದೆ ಅನ್ನೋ ಆರೋಪ ಕೇಳಿಬಂದಿದೆ. ರಾಜ್ಯ ರಾಜಧಾನಿಯಲ್ಲಿ ಯುವತಿ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಲಾಗಿದೆಯಂತೆ. ಬಸ್ಗಾಗಿ ಕಾಯುತ್ತಿದ್ದ ನನ್ನನ್ನ ಎಳೆದೊಯ್ದು ಅತ್ಯಾಚಾರ ನಡೆಸಿದ್ದಾರೆ. ನನ್ನ ಬಳಿ ಇದ್ದ ಚಿನ್ನಾಭರಣ, ಹಣ ಕಳ್ಳತನ ಮಾಡಿದ್ದಾರೆ ಅಂತ ಯುವತಿ ದೂರು ದಾಖಲಿಸಿದ್ದಾಳೆ. ಸದ್ಯ ಪ್ರಕರಣ ಸಂಬಂಧ ಎಸ್ಜೆ ಪಾರ್ಕ್ ಠಾಣೆ ಪೊಲೀಸರು ಗಣೇಶ್ ಹಾಗೂ ಶರವಣ ಅನ್ನೋರನ್ನ ಬಂಧಿಸಿದ್ದಾರೆ. ಬಿಜೆಪಿ ಕಾಲದಲ್ಲಿ ರೇಪ್ ಆಗಲ್ವಾ ಅಂದ್ರು ಸಿಎಂ. ರೇಪ್ಗೂ ಬಿಜೆಪಿಗೂ ಏನ್ ಸಂಬಂಧ ಸ್ವಾಮಿ? ಬೆಂಗಳೂರು ರೇಪ್ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಸಿಎಂ ಒಂದು ಹೇಳಿಕೆ ಕೊಟ್ಟರು. ಅದನ್ನ ಕೇಳಿದವರು ಸಿದ್ದರಾಮಯ್ಯ ಇಷ್ಟೊಂದು ಬೇಜವಾಬ್ದಾರಿತನದಿಂದ ಮಾತಾಡ್ತಾರ ಅಂತ ಪ್ರಶ್ನಿಸತೊಡಗಿದ್ದಾರೆ.
ಕಾಲದಲ್ಲಿ ಯಾವುದೂ ರೇಪೇ ಆಗಿರಲಿಲ್ಲ. ರೇಪ್ ಆಗಬಾರದು, ಮಹಿಳೆಯರಿಗೆ ರಕ್ಷಣೆ ಇರಬೇಕು. ಬಟ್ ಸಮಾಜದಲ್ಲಿ ಸಮಾಜಘಾತಕ ಶಕ್ತಿಗಳು ಇಂಥ ಕೆಲಸ ಎಲ್ಲ ಮಾಡ್ತಾರೆ. ಅವ್ರ ಮೇಲೆ ಸೀರಿಯಸ್ ಆಗಿ ಕ್ರಮ ತಗೋತೀವಿ.
ಕೊಲೆ, ಸುಲಿಗೆ, ಅತ್ಯಾಚಾರ ಕೇಳಿದ್ರು ಕೂಡ ಬಿಜೆಪಿ ಕಾಲದಲ್ಲಿ ಆಗಿಲ್ಲ ಅಂತ ಹೇಳ್ತಾರೆ. ಮತ್ತೆ ಜನ ಇವ್ರನ್ನ ಯಾಕೆ ಅಧಿಕಾರದಲ್ಲಿ ಇರಬೇಕು? ಬಿಜೆಪಿ ಕಾಲದಲ್ಲಿ ಆದಂಗ ಆಗಿದ್ರೆ ನೀವ್ಯಾಕೆ ಅಧಿಕಾರದಲ್ಲಿ ಇದ್ದೀರಾ? ನಾವೇನೋ ಬಿಜೆಪಿಗಿಂತ ಡಿಫರೆಂಟು, ಬಿಜೆಪಿಗಿಂತ ನಾವು ಬಹಳ ಸ್ವಚ್ಛ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಬಿಜೆಪಿಗೆ ಯಾಕೆ ಹೋಲಿಕೆ ಮಾಡ್ಕೊಂತೀರಾ ನೀವು?
ರಾಜ್ಯದಲ್ಲಿ ಅಪರಾಧ ಪ್ರಕರಣ ವಾಯು ವೇಗದಲ್ಲಿ ಹೆಚ್ಚುತ್ತಿವೆ. ಇದೇ ಸ್ಥಿತಿ ಮುಂದುವರೆದ್ರೆ ಜನ ರೊಚ್ಚಿಗೇಳೋದು ಪಕ್ಕಾ. Bureau report, Republic Kannada.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ಒಂದು ಆ್ಯಡ್ ಬರುತ್ತೆ, ಮೊದಲು ಬರ್ತಾ ಇತ್ತು, ಈಗ ಬರ್ತಾ ಇಲ್ಲ ಅಂತ ಅನ್ಸುತ್ತೆ. ಪಿಕ್ಚರ್ ಟಾಕೀಸಲ್ಲಿ ಕೂತಾಗ ಈ ಪಟ್ಟಣಕ್ಕೆ ಏನಾಗಿದೆ ಅಂತ ಬರುತ್ತೆ.